ಹಲೋ, ನಮಸ್ತೆ ಕರ್ನಾಟಕ. ಇವತ್ತು ನಾನು GKVKದಲ್ಲಿ ಇದ್ದೀನಿ. GKVKದಲ್ಲಿ ಒಂದು ಎಲ್ಲರಿಗೂ ಕಣ್ಣು ಬಿದ್ದಿರೋದು ಯಾವ್ದ್ರಪ್ಪ ಮೇಲೆ ಅಂತಂದ್ರೆ ಡ್ರೋನ್ ಮೇಲೆ. ಡ್ರೋನ್ ಅಂತ ತಕ್ಷಣ ಎಲ್ಲರಿಗೂ ನೆನಪಾಗೋದು ಡ್ರೋನ್ ಪ್ರತಾಪ್ ಅಂತ ಅಲ್ಲ, ಅಲ್ವೇ ಅಲ್ಲ. ಇದು ಬಂದ್ಬಿಟ್ಟು ಕೃಷಿಗೆ ಒಂದು ಒಳ್ಳೆ ಮಾಹಿತಿ ಅಂತಾನೆ ಹೇಳ್ಬೋದು. ಡ್ರೋನ್ ಯಾವ ತರ ಬಾಡಿಗೆ ಕೊಡ್ತಾರೆ ಅಂತ ಹೇಳಿದ್ದಾರೆ. ಯಾವ ತರ ಬಾಡಿಗೆ ಸಿಗುತ್ತೆ ಮತ್ತೆ ಇದು ಯಾವ ತರ ಒಂದು ವರ್ಕ್ ಆಗುತ್ತೆ, ಬನ್ನಿ ಅವ್ರ ಹತ್ರನ ಕೇಳ್ಬಿಟ್ಟು ತಿಳ್ಕೊಳ್ಳೋಣ. ನಿಮ್ಮ ಹೆಸರು ಫಸ್ಟ್?
ನನ್ನ ಹೆಸರು ಮಂಜು ಅಂತ.
ಓಕೆ.
ನಾನು ಇಲ್ಲಿ ಮೈಸೂರಿಂದ ಬಂದಿರೋದು. ಇದು ಕೋರಮಂಡಲ್ ಅಂತ ಗ್ರೋಮೋರ್ ಅವರು ರೈತರಿಗೆ ಉಪಯೋಗ ಆಗಲಿ ಅಂತ ಒಂದು ನ್ಯಾನೋ ಟೆಕ್ನಾಲಜಿ ಉಪಯೋಗಿಸ್ಕೊಂಡು ಇದರ ಡ್ರೋನ್ ಅನ್ನ ಮ್ಯಾನುಫ್ಯಾಕ್ಚರ್ ಮಾಡಿದ್ದಾರೆ. ಆಲ್ ಓವರ್ನ ಕರ್ನಾಟಕ ಎಲ್ಲಾ ಕಡೆ ನಮ್ದು ಸರ್ವಿಸ್ ಐತೆ. ಇದು ಏನಪ್ಪಾ ಅಂದ್ರೆ ಬೇಸಿಕ್ಲಿ ಪರ್ 10 ಲೀಟರ್ ಇದು ಟ್ಯಾಂಕ್ ಕೆಪಾಸಿಟಿ ಇರೋದು. ಒಂದ್ ಎಕರೆಗೆ ಏನ್ ಕೆಮಿಕಲ್ ಮಿಕ್ಸ್ ಮಾಡ್ತೀರಾ? ಈಗ ಆಲ್ಮೋಸ್ಟ್ ರೈತರು ಕೇಳೋದಂದ್ರೆ ಒಂದ್ ಎಕರೆಗೆ 10 ಲೀಟರ್ ಹಿಂಗ್ ಸಾಗುತ್ತೆ, ನಾವು ಅದೇ ಒಂದು 100 ಲೀಟರ್, 150 ಲೀಟರ್ ಸ್ಪ್ರೇ ಮಾಡ್ತೀವಿ ಅಂತ ಹೇಳ್ತಾರೆ.
ಹೌದು.
ಬಟ್ ಇದು ಹೆಂಗಪ್ಪ ಅಂದ್ರೆ 10 ಲೀಟರ್ ಅಲ್ಲಿ ಒಂದ್ ಎಕರೆಗೆ ಏನ್ ಕೆಮಿಕಲ್ ಮಿಕ್ಸ್ ಮಾಡ್ತೀರಾ ಅಷ್ಟು ಕೆಮಿಕಲ್ ನ ಬರೀ 10 ಲೀಟರ್ಗೆ ಮಿಕ್ಸ್ ಮಾಡೋದು.
ಓಕೆ.
10 ಲೀಟರ್ಗೆ ಒಂದು ಒಂದು ಲೀಟರ್ಗೆ ಒಂದ್ ಎಕರೆಗೆ ಒಂದು ಒಂದು ಲೀಟರ್ ಕೆಮಿಕಲ್ ಕೊಟ್ಟಿದ್ದಾರೆ ಅಂದ್ರೆ ಅಷ್ಟು ಕೆಮಿಕಲ್ ಅನ್ನ 10 ಲೀಟರ್ ಮಿಕ್ಸ್ ಮಾಡಿ ಒಂದ್ ಎಕರೆ ಕವರ್ ಮಾಡ್ತೀವಿ. ತುಂಬಾ ಕಡೆ ರಿಸಲ್ಟ್ ಐತೆ, ಚೆನ್ನಾಗೈತೆ. ಬ್ಯಾಕಪ್ ಎಲ್ಲ ಮಾಡಿದೀವಿ. ಆಲ್ಮೋಸ್ಟ್ ರಿಪೀಟ್ ಆರ್ಡರ್ಸ್ ಬರ್ತಾ ಇದೆ ನಮಗೆ. ಹಂಗಾಗಿ ಆಲ್ ಓವರ್ ಕರ್ನಾಟಕ ಎಲ್ಲಾ ಕಡೆನೂ ನಮ್ದು ಸರ್ವಿಸ್ ಐತೆ.
ಓಕೆ.
ಬರೀ ಎಕರೆಗೆ ₹450 ಚಾರ್ಜ್ ಮಾಡ್ತೀವಿ.
ಓಕೆ, ನೀವು ಇವಾಗ ಹೇಳಿದ್ರಿ ಒಂದ್ ಎಕರೆಗೆ 10 ಲೀಟರ್ ಸಾಕಾಗುತ್ತೆ ಅಂತ.
ಹಾ.
ಪ್ಲಸ್ ಏನಪ್ಪಾ ಅಂತಂದ್ರೆ ಸ್ಪ್ರಿಂಕ್ಲರ್ ಅಲ್ಲಿ ಲೋ ಮತ್ತೆ ಹೈ, ಮೀಡಿಯಂ ಮಾಡೋ ತರ ಇದೆಯಾ ಅಥವಾ ಹೇಗೆ ಅದು?
ಹಾ, ಮಾಡ್ತೀವಿ. ಡಿಪೆಂಡ್ ಅಪಾನ್ ಕ್ರಾಪ್ ಮಾಡ್ತೀವಿ. ಈಗ ಭತ್ತ ಪ್ಯಾಡಿ ಆಗಿರ್ಬೋದು, ಈಗ ಸೊ ಒಂದೆರಡು 2 ಫೀಟ್ ಇರುತ್ತೆ, 3 ಫೀಟ್ ಇರುತ್ತೆ. ಅವ್ರ ರೈತರಿಗೆ ಅನುಕೂಲ ಯಾವ ಹೈಟಲ್ಲಿ ಕೇಳ್ತಾರೆ ರೈತರು, ಆ ಹೈಟಲ್ಲಿ ನಾವು ಸ್ಪ್ರೇ ಮಾಡ್ಕೊಡ್ತೀವಿ.
ಓಕೆ, ಅಂದ್ರೆ ಹೈಟ್ wise ಸ್ಪ್ರೇ ಮಾಡೋದ್ರಿಂದ ಕೆಮಿಕಲ್ ಜಾಸ್ತಿ ಯೂಸ್ ಆಗ ಜಾಸ್ತಿ ಹೋಗುತ್ತಂತೀರಾ ಅಥವಾ ಕಮ್ಮಿ ಹೋಗುತ್ತಂತೀರಾ?
ಇಲ್ಲ, ನಾವು ಹೈಟ್ ಜಾಸ್ತಿ ಮಾಡಿದ್ರೆ ಈಗ ಕ್ರಾಪ್ಗೆ ಯಾವ ಹೈಟಲ್ಲಿ ಸ್ಪ್ರೇ ಮಾಡ್ಬೇಕು ಅದೇ ಹೈಟಲ್ಲಿ ಮಾಡಬೇಕು. ಜಾಸ್ತಿ ಆದ್ರೆ ಕೆಮಿಕಲ್ಲು ಆ ಕಡೆ ಈ ಕಡೆ ಹೋಗ್ಬೋದು. ಫುಲ್ ಕೆಳಗಡೆ ಹೋದ್ರೆ ಜಾಸ್ತಿ ಸ್ಪ್ರೆಡ್ ಆಗದೆ ಇರ್ಬೋದು. ಹಂಗಾಗಿ ನಮ್ಗೆ ಎಷ್ಟು ಗೊತ್ತಿರುತ್ತೆ, ಎಷ್ಟು ಹೈಟಲ್ಲಿ ಹೋದ್ರೆ ಯಾವ ಕೆಮಿಕಲ್ ಯಾವ ಪ್ರಮಾಣದ ಸಿಂಪಡಣೆ ಐತೆ ಅಂತ, ಆ ಬೇಸಿಕ್ ಮೇಲೆ ನಾವು ಸ್ಪ್ರೇ ಮಾಡ್ಕೊಡ್ತೀವಿ.
ಓಕೆ, ಇದು ಯಾವ ಕಂಪ್ನಿದು ಅಂತ?
ಇದು ಗ್ರೋಮೋರ್, ಕೋರಮಂಡಲ್ ಅವ್ರದ್ದು. ಗ್ರೋಮೋರ್ ಅವರು ನ್ಯಾನೋ ಟೆಕ್ನಾಲಜಿ ಉಪಯೋಗಿಸ್ಕೊಂಡು ಇದನ್ನ ಮ್ಯಾನುಫ್ಯಾಕ್ಚರ್ ಮಾಡಿರೋದು.
ಓಕೆ, ಇದು ಬಂದ್ಬಿಟ್ಟು ನಿಮ್ದು ಯಾವ್ಯಾವ ಜಿಲ್ಲೆಗಳಲ್ಲಿ ಸಪ್ಲೈ ಮಾಡ್ತೀರಾ ಅಂತ?
ಅಲ್ಲೋ ಎಲ್ಲ ಪ್ರತಿ ಡಿಸ್ಟಿಕ್ ಅಲ್ಲೂ ಐತೆ. ಪ್ರತಿ ಡಿಸ್ಟಿಕ್ ತುಂಬಾ ಈಗ ಬ್ಯಾಂಗ್ಳೂರ್, ಮೈಸೂರು ಆಗಿರ್ಬೋದು, ಮಂಡ್ಯ, ಮಳವಳ್ಳಿ ಈ ಸೈಡು, ಆ ಕಡೆ ಹೋದ್ರೆ ಬಳ್ಳಾರಿ, ರಾಯಚೂರು, ಮತ್ತೆ ಬೆಳಗಾಮು, ಆ ಕಡೆ ಎಲ್ಲ ಪ್ರತಿ ಡಿಸ್ಟಿಕ್ ಅಲ್ಲೂ ಐತೆ.
ಓಕೆ, ಈಗ ಡ್ರೋನ್ ಬೇಕು ಅಂತಂದ್ರೆ ನಿಮಗೆ ಯಾವ ತರ ಅವರು ಕಾಂಟ್ಯಾಕ್ಟ್ ಮಾಡ್ಬೇಕು ಅಂತ ರೈತರಿಗೆ?
ಕಾಂಟ್ಯಾಕ್ಟ್ ಮಾಡಕ್ಕೆ ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದೀವಿ ಕಾಂಪ್ಲೆಕ್ಸ್ ಅಲ್ಲಿ.
ಓಕೆ.
ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ ಐತೆ. ಈ ಕಾಂಟ್ಯಾಕ್ಟ್ ನಂಬರ್ಗೆ ಫೋನ್ ಮಾಡಿ ಇನ್ಫಾರ್ಮ್ ಮಾಡಿದ್ರೆ ಸರೌಂಡಿಂಗ್ ಯಾವುದು ಸರ್ವಿಸ್ ಸ್ಟೇಷನ್ ಐತೆ ಅವ್ರಿಗೆ ನಂಬರ್ನ ಅವ್ರಿಗೆ ಕಳ್ಸಿಕೊಡ್ತಾರೆ.
ಓಕೆ, ಈಗ ಏನಪ್ಪಾ ಅಂತಂದ್ರೆ, ಓಕೆ, ಇಲ್ಲಿ ಕೃಷಿ ಮೇಳಕ್ಕೆ ಬಂದಿರೋರು ಪಾಂಪ್ಲೆಟ್ ತಗೊಂಡು ಹೋಗಿ ಒಂದು ಕಾಂಟ್ಯಾಕ್ಟ್ ಮಾಡ್ತಾರಂತ ಇಟ್ಕೊಳ್ಳಿ.
ಓಕೆ.
ಈಗ ಹಳ್ಳಿಗಳಲ್ಲಿ ಇರ್ತಾರೆ, ಅವ್ರಿಗೆ ಗೊತ್ತಿರಲ್ಲ.
ಹಾ. ಹಾ.
ನೀವು ಯಾವ ತರ ಅವರಿಗೆ ಒಂದು ಕಾಂಟ್ಯಾಕ್ಟ್ ನ ಕೊಡ್ಬೋದು ಅಂತ, ಲೈಕ್ ವಾಟ್ಸಪ್ ಗ್ರೂಪ್ ಗಳೇನಾದ್ರೂ ಇದೆಯಾ, ಅಥವಾ ನಿಮ್ದೇನಾದ್ರೂ ಹಳ್ಳಿಗಳಲ್ಲಿ ಏನಾದ್ರೂ ಒಂದು ಶಾಪ್ ತರ ಮಾಡ್ಬಿಟ್ಟು ಏನಾದ್ರೂ ಆತರ ಏನಾದ್ರೂ ಇದೆಯಾ?
ಫರ್ಟಿಲೈಸರ್ ಶಾಪ್ ಐತೆ ನಮ್ದೆ, ಗ್ರೋಮೋರ್ ಅವ್ರದ್ದೇ ಫರ್ಟಿಲೈಸರ್, ಕೆಮಿಕಲ್ ಎಲ್ಲ ಪ್ರತಿಯೊಂದು ಐತೆ.
ಪ್ರತಿಯೊಂದು ಜಿಲ್ಲೆಯಲ್ಲಿ ಇದೆಯಾ ಅಥವಾ ಹೇಗೆ?
ಪ್ರತಿಯೊಂದು ಜಿಲ್ಲೆಯಲ್ಲಿ ಐತೆ. ಗ್ರೋಮೋರ್ ಕೋರಮಂಡಲ್ ಅವ್ರು ಕೇಳಿರ್ಬೋದು ನೀವು, ಗ್ರೋಮೋರ್ ಅವ್ರದ್ದು ಪ್ರತಿಯೊಂದು ಜಿಲ್ಲೆಯಲ್ಲೂ ಐತೆ ಅವ್ರದ್ದು. ಅಲ್ಲಿ ಹೋಗಿ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ನಮ್ಗೆ ಹೇಳ್ತಾರೆ, ಈ ತರ ಸ್ಪ್ರೇಯಿಂಗ್ ಇದೆ ಬೇಕು ಅಂತ ಏನಾದ್ರು ಕೇಳಿದ್ರೆ ರೈತರು, ನಾವು ಅವ್ರಿಗೆ ರೆಫರ್ ಮಾಡ್ತೀವಿ.
ಆ ತರನಾ?
ಮತ್ತೆ ಇದರಿಂದ ಬೆನಿಫಿಟ್ಸ್ ಏನಪ್ಪಾ ಅಂದ್ರೆ ಕೇವಲ 4 ನಿಮಿಷದಲ್ಲಿ ಒಂದ್ ಎಕರೆ ಸ್ಪ್ರೇ ಮಾಡ್ಬೋದು. ಈಗ ರೈತರಿಗೆ ಈಗ ಒಂದ್ ಎಕರೆ, 2 ಎಕರೆ, 5 ಎಕರೆ ಇರೋ ರೈತರು ಏನ್ ಮಾಡ್ತಾರೆ, ದೊಡ್ಡ ರೈತರು 5 ಎಕರೆ 10 ಎಕರೆ ಇದ್ರೆ ಸ್ವಲ್ಪ ಕಷ್ಟ ಆಗ್ಬೋದು. ಒಂದ್ ದಿನ ತಗೋತಾರೆ, ಒಂದೂವರೆ ದಿನ, 2 ದಿನ, ಲೇಬರ್ಸ್ ಜಾಸ್ತಿ ಬೇಕು.
ಹೌದು.
ಇದಕ್ಕೆ ಲೇಬರ್ಸ್ ಕಡಿಮೆ. ಕೇವಲ 4 ನಿಮಿಷದಲ್ಲಿ ಒಂದ್ ಎಕರೆ ಸ್ಪ್ರೇ ಮಾಡ್ತದೆ, ಒಂದು 5ರಿಂದ 6 ನಿಮಿಷ ಕವರ್ ಮಾಡ್ಕೊಡ್ತದೆ. ಹಂಗಾಗಿ ಆಮೇಲೆ ಉಪಯೋಗ ಲಾಭಗಳು ಜಾಸ್ತಿ. ಒಂದು ಲೀವ್ಸ್ಗೆ ನಾವು ನಾರ್ಮಲ್ ಸ್ಪ್ರೇ ಮಾಡಿದ್ರೆ ಪಾರ್ಟಿಕಲ್ಸ್ ದಪ್ಪ ಬೀಳುತ್ತೆ.
ಹೌದು.
ಬಟ್ ನಮ್ ಡ್ರೋನ್ ನಲ್ಲಿ ಹಂಗ್ ಬೀಳಲ್ಲ. ನ್ಯಾನೋ ಟೆಕ್ನಾಲಜಿ ಅಂತ ಉಪಯೋಗಿಸ್ಕೊಂಡು ಮಾಡಿರೋದ್ರಿಂದ ಸಣ್ಣ ಸಣ್ಣ ಪಾರ್ಟಿಕಲ್ಸ್ ಆಗಿ ಒಂದು ಲೀವ್ಸ್ಗೆ ಮಿನಿಮಮ್ ಅಂದ್ರೆ ಒಂದು 10, 100ರಿಂದ 150 ಆ ತರ ಕಣಗಳು ಬೀಳ್ತವೆ. ಹಂಗಾಗಿ ಸ್ವಲ್ಪ ಅನುಕೂಲ ಜಾಸ್ತಿ ಇದರಲ್ಲಿ, ಬೆನಿಫಿಟ್ಸ್ ಇದೆ. ಮತ್ತೆ ಲೇಬರ್ಸ್ ಈಗ ಹಳ್ಳಿ ಕಡೆ ಲೇಬರ್ಸ್ ಸ್ವಲ್ಪ ಈಗ ಸಿಗ್ತಾ ಇಲ್ಲ ಕರೆಕ್ಟ್ ಆಗಿ, ಲೇಬರ್ಸ್ ತೊಂದ್ರೆ, ಆಳ್ಗಳು ಸಿಗ್ತಾ ಇಲ್ಲ, ಅವಕ್ಕೆಲ್ಲ ತುಂಬಾ ಹೆಲ್ಪ್ಫುಲ್.
ಓಕೆ, ಹೌದು. ಓಕೆ, ಈಗ ಒಂದ್ ಎಕರೆಗೆ ನೀವು ಎಷ್ಟು ಚಾರ್ಜ್ ಮಾಡ್ತೀರಾ ಅಂತ?
ಒಂದ್ ಎಕರೆಗೆ ಅಂದ್ರೆ ಪರ್ ಟ್ಯಾಂಕು, ಇದೊಂದು ಟ್ಯಾಂಕ್ 10 ಲೀಟರ್ ಒಂದ್ ಎಕರೆಗೆ ಆಗ್ತದೆ. ಇದೊಂದು ಟ್ಯಾಂಕಿಗೆ 450 ರೂಪಾಯಿ, 450.
ಲೈಕ್ ಅದು ಬಂದ್ಬಿಟ್ಟು ಒಂದ್ ಎಕರೆಗೆ ಕಂಪ್ಲೀಟ್ ಆಗಿ ಆಗುತ್ತೆ.
ಕಂಪ್ಲೀಟ್ ಆಗಿ ಆಗುತ್ತೆ.
450 ರುಪೀಸ್ ತಗೊಳ್ತೀರಾ?
450. ಅದು ಇನ್ನೊಂದೇನಪ್ಪಾ ಅಂದ್ರೆ ಒಬ್ಬ ರೈತರ 10 ಎಕರೆ ಮೇಲೆ ಸ್ಪ್ರೇ ಮಾಡಿಸಿದ್ರೆ 405 ರೂಪಾಯಿಗೆ ನಾವು ಸ್ಪ್ರೇ ಮಾಡ್ಕೊಡ್ತೀವಿ, ಡಿಸ್ಕೌಂಟ್ ಕೊಡ್ತೀವಿ, 45 ರೂಪಾಯಿ ಡಿಸ್ಕೌಂಟ್ ಕೊಡ್ತೀವಿ.
ಓಕೆ, ಅಂದ್ರೆ ಈಗ ಲೈಕ್ ನಿಮಗೇನಾದ್ರೂ ಫಸ್ಟ್ಗೆ ಇದು ಡ್ರೋನ್ ಬುಕ್ ಮಾಡಬೇಕು ಅಂತಂದ್ರೆ ಇಷ್ಟು ಎಕರೆ ಇರ್ಲೇಬೇಕು ಅಂತ ಇದೆಯಾ, ಅಥವಾ ಚಿಕ್ಕ ಪುಟ್ಟ ರೈತರಿಗೂ ಕೂಡ ಏನಾದ್ರೂ ಸಪ್ಲೈ ಮಾಡ್ತೀರಾ?
ಚಿಕ್ಕ ಪುಟ್ಟ ಈಗ ಒಂದ್ ಊರಲ್ಲಿ ಈಗ ಎಲ್ಲಾರ ಹತ್ರನೂ 15 ಎಕರೆ 20 ಎಕರೆ ಅಂತ ಇರಲ್ಲ. ಆಲ್ಮೋಸ್ಟ್ ಈಗ ಒಂದ್ ಎಕರೆ ಇರ್ಬೋದು, 1.5 ಎಕರೆ ಇರ್ತದೆ. ನಾವೇನ್ ಮಾಡ್ತೀವಿ, ಈಗ ಒಬ್ರು ಒಂದ್ ಊರಲ್ಲಿ ಅಕ್ಕಪಕ್ಕ ಯಾರ್ಯಾರು ಇರ್ತಾರೆ ಸರೌಂಡಿಂಗ್ ಎಲ್ಲ ಮಾತಾಡ್ಕೊಂಡು ಒಂದ್ 10 ಎಕರೆ 15 ಎಕರೆ ಹಂಗೆ ಹೇಳಿದ್ರೆ ಆ ಒಂದ್ ದಿನ ಬಂದು ನಾವು ಸ್ಪ್ರೇ ಮಾಡ್ತೀವಿ.
ಓಕೆ, ಅಂದ್ರೆ ಇದು ರೆಂಟಿಗೆ ಪ್ರತಿ ಜಿಲ್ಲೆಗೂ ಹೋಗ್ಬಿಟ್ಟು ನೀವು ಸಪ್ಲೈ ಮಾಡ್ತೀರಾ?
ಸಪ್ಲೈ ಮಾಡ್ತೀವಿ.
ಓಕೆ, ಸ್ಟಾಫ್ ಕೂಡ ನಿಮ್ಮವರೇ ಇರ್ತಾರಾ ಅಥವಾ ಹೇಗೆ ಅದು?
ನಮ್ಮವ್ರು ಇರ್ತಾರೆ. DGCA approval licence ಪಡೆದಿರೋಂತಹ ಎಲ್ಲ ಪೈಲಟ್ಗಳು ಇರ್ತಾರೆ ನಮ್ಮ ಹತ್ರ. ಹಂಗಾಗಿ ಅವರೇ ಹೋಗಿ ಸ್ಪ್ರೇ ಮಾಡ್ಕೊಡ್ತಾರೆ. ನಮ್ಮ ಹತ್ರ ವೆಹಿಕಲ್ ಇರುತ್ತೆ, ಯಾವುದೇ ಎಕ್ಸ್ಟ್ರಾ ವೆಹಿಕಲ್ಗೆ ಫ್ಯೂಯಲ್ಸ್ಗೆಲ್ಲ ಎಕ್ಸ್ಟ್ರಾ ಏನು ಅಮೌಂಟ್ ಕೊಡೋ ಅವಶ್ಯಕತೆ ಇರಲ್ಲ.
ಅವ್ರೆ. ಓಕೆ.
ಆ ಟ್ಯಾಂಕಿಗೆ 450 ರೂಪಾಯಿ ಕೊಟ್ಟರೆ ಸಾಕು, 450.
450 ರುಪೀಸ್ ಒಂದು ಟ್ಯಾಂಕಿಗೆ, ಒಂದು ಎಕರೆಗೆ 450 ರುಪೀಸ್ ಆಗುತ್ತೆ.
ಹಾಂ, 450. ಹಾಂ, ಅಷ್ಟೇ.
ಓಕೆ, ಕೊನೆಯದಾಗಿ ನಮ್ಮ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಹೇಳ್ಬಿಡಿ.
ಎಲ್ಲ ಈಗ ಏನಪ್ಪಾ ಅಂದ್ರೆ ರೈತರಿಗೆ ಸ್ವಲ್ಪ ರೈತರಿಗೆ ಗೊತ್ತಿರಲ್ಲ. ಈಗ ಡ್ರೋನ್ ಮುಖಾಂತರ ಅಂದ್ರೆ ಕಾಸ್ಟ್ ಜಾಸ್ತಿ ಇರ್ಬೋದು ಅಂತ ಅನ್ಕೊಂಡಿರ್ತಾರೆ. ಬಟ್ ಕಡಿಮೆ ಬೆಲೆಯಲ್ಲಿ ಒಳ್ಳೆ ಉಪಯೋಗ ಆಗುವಂತಹ ಒಂದು ಡ್ರೋನು ಎಲ್ಲ ಉಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳಕ್ ಇಷ್ಟಪಡ್ತೀನಿ.
Thank you.
ಈಗ ಅಡಿಕೆ ಆಗಿರ್ಬೋದು, ತೆಂಗಾಗಿರ್ಬೋದು, ಅವಕ್ಕೆಲ್ಲ ಸ್ಪ್ರೇ ಮಾಡಕ್ ಆಗಲ್ಲ. ಈಗ ರೈತರು ಅಂದ್ರೆ ಎಲ್ಲಿ ಮೇಲೆ ಎಲ್ಲ ಸ್ಪ್ರೇ ಮಾಡಕ್ ಆಗಲ್ಲ. ಹಂಗಾಗಿ ಅಂತ ಕಡೆ ತುಂಬಾ ಯೂಸ್ಫುಲ್, ಎಲ್ಲ ರೈತರೆಲ್ಲ ಉಪಯೋಗಿಸ್ಕೊಳ್ಳಿ ಅನ್ನೋದಕ್ಕೆ ಇಷ್ಟಪಡ್ತೀನಿ.
ಓಕೆ, ಇವಾಗ ಬಂದ್ಬಿಟ್ಟು ಕೆಲವೊಂದು ಏನ್ ಹೇಳ್ಬೋದು, ಒಬ್ಬೊಬ್ರು ಒಂದೊಂದ್ ತರ ಬೆಳೆಯನ್ನ ಬೆಳೀತಾ ಇರ್ತಾರ ಅಂತ.
ಹಾ,
ಈಗ ಯಾವ್ದು ಬಾಳೆ ಬೆಳೀತಾರೆ, ಪ್ಲಸ್ ತೆಂಗು ಬೆಳೀತಾರೆ, ಇನ್ನೊಂದು ಕಡೆ ರಾಗಿ ಬೆಳೀತಾರೆ.
ಬಾಳೆ ಬೆಳೆದಾರೆ, ರಾಗಿ.
ಯಾವ್ಯಾವ ತರಕ್ಕೆ ಯಾವ್ಯಾವ ತರ ಯೂಸ್ ಆಗುತ್ತೆ ಅದು?
ಅದೇ ಈಗ ಓಕೆ ಓಕೆ.
ಈಗ ಒಂದ್ ನಿಮಿಷ, ತೆಂಗು ಬೆಳೀತಾರೆ ಅಂತ ಹೇಳಿ ಇಟ್ಕೊಳ್ಳಿ, ಮರಗಳೆಲ್ಲ ಹೈಟ್ ಅಲ್ಲಿ ಇರುತ್ತೆ, ಅವರೆಲ್ಲ ಯಾವ ತರ ಇದನ್ನ ಬಳಸ್ಬೇಕು ಅಂತ?
ಹಾ, ಈಗ ಅಡಿಕೆ ಆಗಿರ್ಬೋದು, ಅಡಿಕೆಗೆ ಕಾಮನ್ ಆಗಿ ಸ್ವಲ್ಪ ಫಂಗಸ್ ಎಲ್ಲ ಅಟ್ಯಾಕ್ ಆಗ್ಬೋದು. ಅಂತ ಟೈಮಲ್ಲಿ ಏನ್ ಮಾಡ್ತೀವಿ, ಡಿಪೆಂಡ್ ಅಪಾನ್ ಹೈಟ್ ಅಲ್ಲಿ ಸ್ಪ್ರೇ ಮಾಡ್ತೀವಿ ನಾವು. ಈಗ ಅಡಿಕೆಗೆಲ್ಲ ಮೇಲ್ಗಡೆ ಸ್ಪ್ರೇ ಮಾಡಕ್ಕಾಗಲ್ಲ, ಏನೋ ಕೆಳಗಡೆಯಿಂದ ಮಾಡಿರ್ಬೋದು, ಬಟ್ ಮೇಲ್ಗಡೆಯಿಂದ ಸ್ಪ್ರೇ ಕೊಡ್ಲೇಬೇಕು.
ಹೌದು,
ಈಗ ಅದೆಲ್ಲ ಫಂಗಿ ಅದೆಲ್ಲ ಹೋಗ್ಬೇಕಂದ್ರೆ ಮೇಲ್ಗಡೆಯಿಂದ ಸ್ಪ್ರೇ ಮಾಡ್ಬೇಕು. ಅಂತ ಕಡೆ ನಾವು ಡ್ರೋನ್ ಮೇಲ್ಗಡೆ ಸ್ಪ್ರೇ ಮಾಡಿದಾಗ ಎಲ್ಲ ರೋಗ ಎಲ್ಲ ಹೋಗ್ಬೋದು ಅಂತ.
ಅಂದ್ರೆ ಎಲ್ಲಾ ತರ ಬೆಳೆಗಳಿಗೂ ಕೂಡ ಡ್ರೋನ್ ಇಂದ ನಾವು ಔಷಧಿನ ಹೊಡಿಬಹುದು.
ಪ್ರತಿ ಬೆಳೆಗೂ ಸ್ಪ್ರೇ ಮಾಡ್ಕೊಳ್ಬೋದು. ಬಟ್ ಅಂದ್ರೆ ಫ್ಲವರಿಂಗ್ ಸ್ಟೇಜ್ ಅಲ್ಲಿ ಸ್ಪ್ರೇ ಮಾಡಕ್ಕಾಗಲ್ಲ, ಯಾಕಂದ್ರೆ ಫ್ಲವರ್ ಡ್ರಾಪ್ ಆಗ್ಬೋದು.
ಹೌದು,
ಅದರಿಂದ ಫ್ಲವರಿಂಗ್ ಸ್ಟೇಜ್ ಅಲ್ಲಿ ಬಿಟ್ಟು ಇನ್ನೆಲ್ಲಾ ಸ್ಟೇಜ್ ಅಲ್ಲೂ ನಾವು ಸ್ಪ್ರೇ ಮಾಡ್ಬೋದು.
ಎಲ್ಲ ಮಾಡ್ಬೋದು.
ಹಾ, ಮಾಡ್ಬೋದು.
Thank you bro, thank you so much ಒಳ್ಳೆ ಮಾಹಿತಿ ಕೊಟ್ಟಿದ್ದಕ್ಕೆ.
Thanks so much. ಹಾ, ನೈಸ್. ಹಾ, okay.
Thank you friends. ಇದು ಆಗಿತ್ತು ಒಂದು ಡ್ರೋನ್ ಏನಿದೆ ಬಾಡಿಗೆ ಸಿಗುತ್ತೆ. ನಾನು ಕೆಳಗಡೆ ಕೂಡ ಅವ್ರ ನಂಬರ್ಗಳನ್ನ ಹಾಕ್ತೀನಿ, ದಯವಿಟ್ಟು ಯಾರಿಗಾದ್ರೂ ಬೇಕು ಅಂತಂದ್ರೆ ಕೆಳಗಡೆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ಡ್ರೋನ್ ಬಾಡಿಗೆ ಸಿಗುತ್ತೆ, ತುಂಬಾ ಕಡಿಮೆ ಬೆಲೆಯಲ್ಲಿ ಇವರು ಒಂದು ಬಾಡಿಗೆ ಕೊಡ್ತಾರೆ ಅಂತಾನೆ ಹೇಳ್ಬೋದು. Thank you so much guys.